ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ನಾನೀಗೇನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಡಿ ಕೆ ಶಿವಕುಮಾರ್ ದಿಲ್ಲಿಗೆ ಬುಲಾವ್ ಇಪ್ಪತ್ತಾರಕ್ಕೆ. ದಿಲ್ಲಿಗೆ ಬುಲಾವ್ ಏನಕ್ಕೆ? ಡಿ ಕೆಯ ಜೊತೆ ಮಾತುಕತೆಗೆ ಅಂತ ಒಂದು ಸುದ್ದಿ, ಹೊಸ ಸುದ್ದಿ. ಇವರು ಎಲ್ಲಪ್ಪ ಮಾತಾಡಿದ್ರು ಅಂದರೆ, ಮೈಸೂರಲ್ಲಿ ಮಂಡಕಳ್ಳಿ ವಿಮಾನ ನಿಲ್ದಾಣದಲ್ಲಿ ನಡೆದ ಮಾತುಕತೆಯ ಪ್ರಕಾರ ಡಿ ಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿಯನ್ನು ನೀವು ಡಿಲ್ಲಿಗೆ ಬೇಗ ಕರ್ಸ್ಕೊತೀನಿ ಅಂತ ಹೇಳಿದ್ದಾರೆ ಅಂತ ಸುದ್ದಿಯಾಗಿದೆ. ಈ ಸುದ್ದಿ ಎಷ್ಟರ ಮಟ್ಟಿಗೆ ಸುಳ್ಳೋ ನಿಜನೋ ಗೊತ್ತಿಲ್ಲ. ಯಾಕೆಂದರೆ ರಾಹುಲ್ಗೆ ಕರ್ನಾಟಕದ ಮೇಲೆ ನಂಬಿಕೆಯೇ ಇಲ್ಲ. ಯಾಕೆ ಹಂಗಂತಂದರೆ, ಇವರಿಬ್ಬರ ಗುದ್ದಾಟದಲ್ಲಿ ಪಕ್ಷ ಏನಾದ್ರು ಹಾಳಾಗೋಗುತ್ತಾ ಏನು ಅಂತ. ಆದರೆ ನಾನು ಹೇಳ್ತಾ ಇದ್ದೀನಿ, ಡಿ ಕೆ ಶಿವಕುಮಾರ್ಗೆ ಯಾವುದೇ ಕಾರಣಕ್ಕೂ, ಡಿ ಕೆ ಶಿವಕುಮಾರ್ಗೆ ಮತ್ತೆ ಇನ್ನೊಂದು ಸತಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಕೂತಿದ್ದ ಚೇರ್ನಿಗ ಬಿಟ್ಟುಕೊಡಲ್ಲ. ಅಂದರೆ ಕಾಂಗ್ರೆಸ್ ಪಕ್ಷದಿಂದ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗುವುದಿಲ್ಲ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದಿಲ್ಲ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಸಿದ್ದರಾಮಯ್ಯನವರು ಇವ್ರಿಗೆ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಮಾಡೋಕ್ಕೆ ಬಿಟ್ಟುಕೊಡಲ್ಲ. ಅವರ ಸಹಪಾಠಿಗಳು ಅವ್ರಿಗೆ ಒತ್ತಾಯ ಮಾಡಿ ಈ ರೀತಿ ಒಂದು ನಿಲುವನಿಗ ಪ್ರಕಟಣೆ ಮಾಡಿದ್ದಾರೆ. ಹಂಗಾಗಿ ಈ ರೀತಿ ಹೇಳ್ಕೊಂಡಿದ್ದಾರೆ. ಮತ್ತು ಈಗ ರಾಹುಲ್ ಗಾಂಧಿಯವರು ಒಂದೆರಡು ನಿಮಿಷ ಇಲ್ಲ ಒಂದು ಹತ್ತು ನಿಮಿಷ ನಿಂತು ಮಾತುಕತೆ ಮಾಡಿ, ಹೌದು ನಿಮ್ಗೆ ಹಿಂಗಲ್ಲ ಹಿಂಗೆ ಮಾಡಿ ಹಿಂಗಂತ ಹೇಳ್ಬೋದಾಗಿತ್ತು, ಹೇಳಲಿಲ್ಲ. ಅರ್ಥಾಯ್ತಾ? ಯಾಕೆ ಹೇಳಲಿಲ್ಲ ಹಂಗಂತಂದರೆ, ಇವ್ರ ಹತ್ರ ಸಮಯನೇ ಇಲ್ಲ, ಮಾತಾಡೋದಕ್ಕೆ ಇವ್ರಿಗೆ ಸಹಕಾರ ಇಲ್ಲ. ಹಾಗಾಗಿ ಈ ವಿಷಯನೀಗ ಮುಂದೂಡೋಕ್ಕೆ ಏನು ಬೇಕೋ ಅದನ್ನೀಗ ಮಾಡಿದ್ದಾರೆ ಹಂಗಂತ ಗೊತ್ತಾಗ್ತಾಯಿದೆ. ಜೊತೆಗೆ ಇನ್ನೊಂದೇನಪ್ಪ ಹೇಳಬೇಕು ಅಂದರೆ, ಸಂಕ್ರಾಂತಿ ಹಬ್ಬದ ಉತ್ತರಾಯಣದಲ್ಲಿ ಪಥಸಂಚಲನ ಆಗಿದೆ ಸೂರ್ಯ. ಹಂಗೆ ಪಥಸಂಚಲನ ಆಗಿ ನನಗೆ ಅಧಿಕಾರ ಸಿಗುತ್ತೆ ಅಂತ ಡಿ ಕೆ ಶಿವಕುಮಾರು ಯೋಚನೆ ಮಾಡಿದರು. ಅದು ಇವ್ರಿಗೆ ಲಭಿಸ್ತಾ ಇಲ್ಲ. ಅರ್ಥ ಆಯ್ತಾ?